ಹೃದಯದಿಂದ ಸ್ವಾಗತಿಸಿ, ಇದೇ ದಿನಾಂಕ ಆರನೇ ತಾರೀಕು ಮಂಗಳವಾರ ದಿವಸ ಕರ್ನಾಟಕದ ಜನಪ್ರಿಯ ನಾಯಕರು, ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕುರಿತು ವಿರೋಧ ಪಕ್ಷಗಳು ಏನು ಆಪಾದನೆಗಳನ್ನು ಮಾಡ್ತಾರೆ, ಅದಕ್ಕೆ ಪ್ರತಿಭಟಿಸಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ, ಅಹಿಂದ ಕಮಿಟಿ, ಅನೇಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಬೆಂಗ ಬೆಂಬಲಿಗ ಸಂಘ ಸಂಸ್ಥೆಗಳು ಇವತ್ತು ಒಂದು ಕರೆಯನ್ನು ಕೊಟ್ಟಿದ್ದೇವೆ. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ದವರೆಗೆ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಒಂದು ಆರೋಪ ಸತ್ಯಕ್ಕೆ ದೂರವಾದದ್ದು, ವಿನಾಕಾರಣ ಪ್ರತಿಪಕ್ಷದವರು ಇವತ್ತು ಜನತೆಯ ಒಂದು ಬೆಂಬಲವನ್ನು ಕಳ್ಕೊಂಡು ಅಪಾರ ಬೆಂಬಲದೊಂದಿಗೆ ಸರ್ಕಾರವನ್ನು ರಚಿಸಿ ಜನಪ್ರಿಯ ಕೆಲಸಗಳನ್ನು ಮಾಡಿ ಅನೇಕ ಗ್ಯಾರಂಟಿ ಯೋಜನೆ ಕೊಟ್ಟು ಅಂತ ಒಬ್ಬ ಮಹಾನ್ ವ್ಯಕ್ತಿಗೆ ಕಪ್ಪು ಚುಕ್ಕಿಯನ್ನಿರ್ತಕ್ಕಂಥ ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ, ಅದನ್ನ ವಿರೋಧ ಮಾಡಿ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಗೆ ಸುಮಾರು ಬಿಜಾಪುರ ಜಿಲ್ಲೆಯಿಂದ ಹತ್ತರಿಂದ ಹದಿನೈದು ಸಾವಿರ ಜನ ಕೂಡ್ತಾರೆ ಅಂತಕ್ಕಂಥ ಒಂದು ಭರವಸೆ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಮುಖಂಡರು ಆದ್ರೆ ಅದು ಬೇಗನೆ ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆ ಇರೋದ್ರಿಂದ ನಾವು ಆರನೇ ತಾರೀಕಿಗೆ ಇಟ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಪೂರ್ವ ತಯಾರಿ ನಾವೆಲ್ಲ ಮುಖಂಡರು ಕೂಡಿ ನಿನ್ನೆಯ ದಿವಸ ಚರ್ಚೆ ಮಾಡಿ ಮಾಡಿದ್ದೇವೆ. ಈ ಒಂದು ಸುದ್ದಿಯನ್ನ ತಮ್ಮ ಜನಪ್ರಿಯ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಪಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಆರು ಜನ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ, ಅವರನ್ನೆಲ್ಲರನ್ನು ನಾವು ಸಂಪರ್ಕ ಮಾಡಿದ್ದೇವೆ. ಅವರನ್ನು ಸಹ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ಳಲು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಇನ್ನೋರ್ವ ಸಚಿವರು ಅಂತ ಶಿವಾನಂದ ಪಾಟೀಲ್ರು, ಎಲ್ಲ ಶಾಸಕರು ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಹೊರಗಡೆ ಇದ್ರು ಸಹ ಬರ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮೊಂದಿಗೆ ಜನ ಇರ್ತಾರೆ ಅಂತಕ್ಕಂಥ ಭರವಸೆಯನ್ನು ನಮ್ಗೆ ಈಗಾಗಲೇ ನೀಡಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ರ್ಯಾಲಿ ಪ್ರಾರಂಭ ಆಗ್ತದೆ.
ಈಗ ಕಾಂಗ್ರೆಸ್ ಮುಖಂಡರಾದಂತ
ಆರು ತಾರೀಕು ಎಂಟನೇ ತಿಂಗಳ ಮಂಗಳವಾರ ದಿವಸ ನಾವು ಸಿದ್ದೇಶ್ವರ ಗುಡಿಲಿಂದ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರು ಸುಮ್ ಸುಮ್ಮನೆ ಅದು ಕೇಸ್ ಇದು ಕೇಸ್ ಅಂತ ಮಾಡಿ ಎಲ್ಲ ಮಾಡಿದವ್ರು ಬಿ ಜೆ ಪಿ ಅದ, ಬಿ ಜೆ ಪಿ ಅವ್ರು ಅದಾರ. ಬಿ ಜೆ ಪಿ ಸರ್ಕಾರದೊಳಗೆ ಅವ್ರು ಜಮೀನು ತಗೊಂಡು ಕೊಟ್ಟಾರ. ಏನು ಜಮೀನೇನು ಪುಕ್ಷಟಿ ಕೊಡ್ಲಾಕ ಯಾರೂ ಬರಂಗಿಲ್ಲ, ಅವ್ರು ತಗೊಂಡಾರ, ಅವರು ಬಿಡಕ್ಕೆ ತಗೊಂಡು ಕೊಟ್ಟಾರ. ಅದರ ಸಲುವಾಗಿ ಅವರೇ ಕೊಟ್ಟು ಅವರೇ ನಮ್ಮ ಮುಖ್ಯಮಂತ್ರಿ ಅವ್ರಿಗೆ ತ್ರಾಸ ಮಾಡ್ಲಾಕ ಎಲ್ಲ ಇವರು ಎಲ್ಲ ಯೋಜನೆ ಕೊಡ್ಲಾಕತ್ತಾರ, ಎಲ್ಲ ಕಾಸ್ಟ್ ಅವ್ರು ಚಲೋ ಮಾಡ್ಲಾಕತ್ತಾರ ಅಂತ ಅವ್ರ ಬೆನ್ನ ಹತ್ತಿ ಇಳಿಸ್ಬೇಕು, ಕೇಸ್ ಮಾಡ್ಬೇಕಂತ ಮಾಡ್ಲಾಕತ್ತಾರ. ನಾವು ಅದರ ಸಲುವಾಗಿ ಮಂಗಳವಾರ ದಿವಸ ಹತ್ತು ಗಂಟೆಗೆ ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್ ಅಂಬೇಡ್ಕರ್ ಸರ್ಕಲ್ ತನ ರೈಲಿ ಇಟ್ಟಿವಿ. ನಾವು ಎಲ್ಲ ಬಿಜಾಪುರ ಜಿಲ್ಲೆ ಜನತೆಗೆ ಮನವಿ ಮಾಡ್ತೀವಿ, ಎಲ್ಲರೂ ಕೂಡಿ ಬಂದು ನಮ್ಮ ಸಂಘ ಸಂಸ್ಥೆ ಆಗಲಿ, ನಮ್ಮ ಕಾಂಗ್ರೆಸ್ ಪಾರ್ಟಿಯವರಾಗಲಿ, ಮುಖಂಡರಾಗಲಿ ರೀ, ಸಲಾಂ ಅವರಾಗಲಿ, ಎಲ್ಲಾರ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿ ಅವರಾಗಲಿ, ಎಲ್ಲಾರು ಕೂಡಿ ನಾವು ಹತ್ತು ಗಂಟೆ ಮಂಗಳವಾರ ದಿವಸ ರೈಲಿ ಮಾಡ್ಲಿಕ್ಕತ್ತೀವಿ, ಬರ್ರ ಅಂತ ವಿನಂತಿ ಮಾಡಿ. ನಮಸ್ಕಾರ.
ಈಗಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ಅಹಮದ್ ಮುಷರೀಫ್ ಅವರು ದಿವಸ ಮತ್ತು ವೇಳೆ ಹೇಳಿದ್ದಾರೆ. ಪ್ರತಿಭಟನಾ ರ್ಯಾಲಿಯ ಮತ್ತು ಸಿದ್ದರಾಮಯ್ಯನವರ ಒಂದು ಬೆಂಬಲಾರ್ಥವಾಗಿ ನಾವಿದೆಲ್ಲ ಮಾಡ್ತಾ ಇದ್ದೀವಿ. ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಇಡೀ ರಾಜ್ಯದ ಇತಿಹಾಸದಲ್ಲಿ ದೇವರಾಜ ಅರಸು ಅವರ ನಂತರ ಯಾರಾದರೂ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಹರಿಕಾರ, ಶೋಷಿತ ವರ್ಗಗಳ ಒಬ್ಬ ನಾಯಕ, ಯಾರಾದರೂ ಒಳ್ಳೆಯ ಆಡಳಿತ ಕೊಟ್ಟವರು, ಅದು ಎರಡನೇ ಸಲ ಮುಖ್ಯಮಂತ್ರಿ ಆದವರು ಇದ್ರೆ ಅದು ಸಿದ್ದರಾಮಯ್ಯನವರು. ಎರಡನೇ ಸಲ ಮುಖ್ಯಮಂತ್ರಿ ಆದ್ಮೇಲೆ ಬಿಜೆಪಿಯವರಿಗೆ ಮತ್ತು ಜೆ ಡಿ ಎಸ್ ಅವರಿಗೆ ಅದು ಸಹಿಸಿಕೊಳ್ಳಕ್ ಆಗ್ತಾ ಇಲ್ಲ. ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಸಮರ್ಥ ಮುಖ್ಯಮಂತ್ರಿಯಾಗಿ ಒಂದು ಸಮರ್ಥ ಆಡಳಿತ ಕೊಟ್ಟಿದ್ದಾರೆ, ಅದು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದ್ರಿ, ನಾವು ನೋಡಿದೀವಿ, ಅವ್ರ ಪಕ್ಷದಲ್ಲೇ ಒಂದು ಗುಂಪು ಭ್ರಷ್ಟರಿಂದಲೇ ಭ್ರಷ್ಟಾಚಾರದ ಬಗ್ಗೆ ಪ್ರತಿ ಪಾದಯಾತ್ರೆ ಅಂತ ಹೇಳ್ತಾ ಇದ್ದಾರೆ. ಇದೇನ್ ತೋರಿಸ್ತದೆ? ಇವರೇ ಮೊದಲು ಭ್ರಷ್ಟದ ಭ್ರಷ್ಟಾಚಾರದ ಪಿತಾಮಹಗಳಿದ್ದಾರೆ. ಕೇಂದ್ರ ಸರ್ಕಾರ ಇವತ್ತ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡ್ತಾ ಇದೆ. ರಫೇಲ್ ಹಗರಣ ಇರ್ಬೋದು, ಎಲೆಕ್ಷನ್ ಬಾಂಡ್ ಇರ್ಬೋದು, ಇಂಥವು ನೂರಾರು ಇದಾವೆ. ನೀಟ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಗಳು ಇವ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ಇವರು ಅಧಿಕಾರಕ್ಕೆ ಬಂದಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೆ ನೀಟ್ ತರ ಪ್ರಶ್ನೆ ಪತ್ರಿಕೆ ಹಗರಿಗಳು ಆಗಿದಾವೆ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ತಾ ಇದೆ. ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಪಿ ಎಸ್ ಐ ನೇಮಕಾತಿ ಹಗರಣ ಆಯ್ತು. ಅದರಲ್ಲಿ ಒಬ್ಬ I G ದರ್ಜೆ ಅಧಿಕಾರಿನೇ ಇವತ್ತ ಒಂದು ವರ್ಷಾನುಗಟ್ಟಲೆ ಜೈಲದಲ್ಲಿತ್ತು. ಇವೆಲ್ಲ ಮುಚ್ಚಿ ಆಮೇಲೆ ನೇತೃತ್ವ ಯಾರು ವಹಿಸಿದ್ದಾರೆ? ವಿಜಯೇಂದ್ರ ಅನ್ನಂತ ಒಬ್ಬ ಏನು ಬಿಜೆಪಿ ಅಧ್ಯಕ್ಷ ಇದ್ದಾರೆ, ಅವರು ಭ್ರಷ್ಟಾಚಾರದ ಕೂಸೆ, ಭ್ರಷ್ಟಾಚಾರದ ಕೂಸು ಅವರು. ಅವರಪ್ಪ ಪಿತಾಮಹ, ಅವ್ರ ತಂದೆ ಅಧಿಕಾರದಲ್ಲಿದ್ದಾಗ ಡಿ ಡಿ ಮುಖಾಂತರ ಲಂಚ ಸ್ವೀಕರಿಸಿ ಜೈಲಿಗೆ ಹೋದಂತ ಒಬ್ಬ ವ್ಯಕ್ತಿಯ ಮಗ, ಅವರು ಸಹಿತ ಭ್ರಷ್ಟಾಚಾರದಿಂದ ಅವ್ರ ತಂದೆ ಅಧಿಕಾರ ಕಳ್ಕೊಳ್ಳೋ ಕಾರಣೀಭೂತ ಆದಂತ ವಿಜಯೇಂದ್ರ ಇವತ್ತು ಇದ್ರ ನೇತೃತ್ವ ವಹಿಸ್ತಾ ಇದ್ದಾರೆ. ಅಲ್ಲಿಯೂ ಸಹಿತ ಜೆ ಡಿ ಎಸ್ ಮತ್ತು ಇವ್ರೇನ್ ಜಂಟಿಯಾಗಿ ಮಾಡ್ತಾ ಇದ್ದಾರೆ, ಅದು ಹತ್ತು ಕರೆದು ಜಂಟಿಯಾಗಿ ಮಾಡ್ತಾ ಇದ್ದಾರೆ ಇವರು. ಅವ್ರು ವಲ್ಲ, ಇವ್ರು ಬಾ, ಅವ್ರು ಬಿಡೆ, ಇದು ಮಾಡಿ ಮಾಡಿ ಮಾಡ್ತಾ ಇದ್ದಾರೆ ಅವ್ರು. ಅಲ್ಲಿನೂ ಏಕತೆ ಇಲ್ಲ. ಭ್ರಷ್ಟಾಚಾರದ ಬಗ್ಗೆ ನೀವು ಭ್ರಷ್ಟ ಇದ್ದೀರಿ ಅಂತ ಹೇಳಿ ಬಿಜೆಪಿ ಅವರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ನಗರದ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ನೀವು ಭ್ರಷ್ಟಾಚಾರಿಗಳಿದ್ದೀರಿ, ನೀವೇ ಪಾದಯಾತ್ರೆ ಮಾಡ್ತಿರ್ತೀವಿ ಅಂತ ಹೇಳಿದಾರೆ. ಇದಕ್ಕೆ ಸ್ಪಷ್ಟನೆ ಕೊಡಬೇಕಾಗಿತ್ತು.
ಆ ಥರ ಅವ್ರದ್ದು ಪಕ್ಷನವರೇ ಅವರಿಗೆ ವಿರೋಧ ಆಗ್ತಾರೆ. ಮೊನ್ನೆ ಕೋವಿಡ್ನಾಗ ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಗಿದ್ದು ಅಂತ ಕಿಸಿ ಅವರು ಹೇಳಿದ್ದಾರೆ. ನಲ್ವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಹಗರಣ ಆಗಿದ್ದು ಇದೇ ನಮ್ಮ ಶಾಸಕರಂತ ಹೇಳಿದರು. ಮತ್ತು ಅದಕ್ಕೆ ಉತ್ತರ ಕೊಟ್ಟಿಲ್ಲ, ಅದಕ್ಕೆ ತನಿಖೆ ಮಾಡಿಲ್ಲ. ಈಗ ಅಧಿಕಾರಿ ಇಲ್ಲ, ಏನು ಮಾಡ್ಬೇಕಂತ ಕಿಸಿ ಬಿ ಜೆ ಪಿ ಅವರು ತಲೆಗೆ ಬಂದಂಗೆ ಯಾರ್ಯಾರ ಮೇಲೆ ಏನಾರು ಅಪವಾದ ಮಾಡ್ಕೊತ ಹೊಂಟಾರ. ಅದಕ್ಕೆ ಸೂಕ್ತ ತನಿಖೆ ಆಗ್ತೈತಿ, ಅದಕ್ಕೆ ನಾವು ಭದ್ರದೀವು, ನಾವು ತನಿಖೆ ಮಾಡಿಸ್ತೀವಿ. ನಾವೆಲ್ಲ ಮುಖಂಡರು ನಾಳೆ ಎಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೆಂಬಲ ಕೊಟ್ಕಿಸಿ ಜನತೆಗೆ ಅದು ಏನು ಸುಳ್ಳು ಹೇಳತ್ತಾರ ಅದ್ರ ಬಗ್ಗೆ ನಾವು ತಿಳುವಳಿಕೆ ಕೊಟ್ಕಿಸಿ ಬೃಹತ್ ರ್ಯಾಲಿ ಮುಖಾಂತರ ನಾವು ಇ- ಇದು ಪ್ರಾರ್ಥನೆ ಮಾಡ್ತೀವಿ ಕಿಸಿ. ಮತ್ತೆಲ್ಲರೂ ತಾವೆಲ್ಲರೂ ಬರ್ಬೇಕಂತ ತಮ್ಮಲ್ಲಿ ತಮ್ಮ ಮುಖಾಂತರ ನಾವು ಅವರಿಗೆ ಕೇಳಾಕತ್ತೀವಿ. ಮತ್ತು ಮಹಾನಗರ ಪಾಲಿಕೆ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಕೂಡ ತಾವೆಲ್ಲ ತಮ್ಮ ತಮ್ಮ ಬೆಂಬಲಿಗರಿಗೆ ತಂದ್ಕಿಸಿ ಈ ಬೆಂಬಲವನ್ನು ಸೂಚಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.